ಹಾಂ, ಹಲೋ. ಹ್ಞೂ, ಯಾಕೆ ಶ್ರುತಿ, ಮೂರು ಮಿಸ್ ಕಾಲ್ ಇತ್ತು, ಯಾಕೆ ಫೋನ್ ಮಾಡಿದ್ದು? ಹೌದಾ, ಇಲ್ಲಿ ನಾನು ನಮ್ಮಮ್ಮ ಅವ್ರ ಊರಿಗೆ ಬಂದಿದ್ದೆ. ಹಾಂ, ಅದು ನೀನು ನಿನ್ನೆ ನಿನ್ನ ವಾಟ್ಸಪ್ ಸ್ಟೇಟಸಲ್ಲಿ ನೋಡಿದೆ ನಾನು. ರೇಷ್ಮೆ ಸೀರೆಗಳು, ಅದು ಗ್ರೀನು ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ ಇದೆ ಅಲ್ಲ, ಹಾಂ, ತುಂಬ ಚೆನ್ನಾಗಿದೆ. ಅದೆಷ್ಟು ಅದು? ಹೌದಾ, 8,000 ರೂಪಾಯಿನಾ? ಹಾಂ, ಹ್ಞೂ ಸರಿ, ಹಂಗಂದ್ರೆ ಅದನ್ನು ನನಗೆ ತೆಗೆದಿಟ್ಬಿಡು. ನಾನು ಯಾವಾಗ ಆ ಕಡೆ ಬಂದಾಗ ತಗೊಂಬರ್ತೀನಿ, ಇಲ್ಲ ಅಂತಂದ್ರೆ ನೀನೇ ಈ ಕಡೆ ಬಂದ್ರೆ ಹಂಗೆ ತಗೊಂಬಂದು ಕೊಟ್ಬಿಡು ಕಣೆ ನನಗೆ. ಹಾಂ ಹಾಂ, ಇಲ್ಲ ಇಲ್ಲ, ನಾನು ಅದು ದುಡ್ಡು ನಾನು ನಿನಗೆ ನಮ್ಮ ತಮ್ಮನ ಅಕೌಂಟಿಂದ ನಿನಗೆ ಫೋನ್ಪೇ ಮಾಡಿಸ್ಬಿಡ್ತೀನಿ. ಹ್ಞೂ, ನಿನ್ನ ಅಕೌಂಟಿಗೆ ಫೋನ್ಪೇ ಮಾಡಿಸ್ಬಿಡ್ತೀನಿ ನಾನು. ಹ್ಞೂ, ಅದು ಹೋದ ತಿಂಗಳದ್ದು ಇನ್ನೂ ಎಷ್ಟಿದೆ EMIಯಲ್ಲಿ? ಇವು ಒಡವೆ ಎಲ್ಲ ತೊಗೊಂಡಿದ್ನಲ್ಲ, ನೆಕ್ಲೇಸು. ಹ್ಞೂ, ಹೌದಾ, ಈ ತಿಂಗಳು 10,000 ಕಟ್ಟಬೇಕಾಗಿತ್ತು. ಅದು ಸ್ವಲ್ಪ ನಂದು ಅಕೌಂಟ್ ಅದೇನೋ ಬ್ಲಾಕ್ ಆಗಿಬಿಟ್ಟಿದೆ, ಅದಕ್ಕೆ ನೀನು ಕೊಡೋಕ್ಕಾಗಿಲ್ಲ ಶ್ರುತಿ, ಏನು ತಿಳ್ಕೊಬೇಡ. ಈ ನಮ್ಮಮ್ಮ ಬರ್ತಾರೆ, ಅವ್ರ ಹತ್ರ ಕ್ಯಾಶ್ ತಗೊಂಡು ನಮ್ಮ ಅಣ್ಣನ ಕೈಲಿ ಕೊಟ್ಟು ಕಳಿಸ್ಬಿಡ್ತೀನಿ. ಹಾಂ, ಹಂಗೆ ಮಾಡು. ಹ್ಞೂ ಸರಿ, ಆಯ್ತು ಇಡು. ಹ್ಞೂ ಆಯ್ತು, ನಾನು ಕಳಿಸ್ತೀನಿ. ನಂಗೆ ಅದು ಸೀರೆ ಬರೋ ತೊಗೊಂಬಂದು ಕೊಟ್ಬಿಡು. ಹ್ಞೂ ಸರಿ, ಬಾಯ್. ಹ್ಞೂ, ನಾನು ಫೋನಲ್ಲಿ ಏನು ಮಾತಾಡ್ತೀನಿ ಎಲ್ಲ ಕೇಳಿಸ್ಕೊಂಡು ಕೂತ್ಕೊಂಡಿರೋದು ನೋಡಿ ಅವಳು. ಹ್ಞೂ, ಮುಟ್ಟುಕ್ಲಾಡಿ ಮುಟ್ಟುಕ್ಲಾಡಿ. ಏಯ್ ಮಾನ್ಸ, ಇಲ್ಲಿ ನಾನೇನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ ಅಂತೆಲ್ಲ ಕೇಳಿಸ್ಕೊಂಡು ಕೂತ್ಕೊಂಡಿದೀಯಾ? ಯಾಕೆ ನಿನ್ಗೆ ಅಲ್ಲಿ ಎಲ್ಲೂ ಜಾಗ ಇಲ್ಲ, ಇಲ್ಲೇ ಬಂದು ಕೂತ್ಕೋಬೇಕೇ ನೀನು? ಆ ಮಾತನ್ನ ನಾನು ನಿಮಗೆ ಕೇಳಬೇಕು. ನಿಮ್ಗೆ ಎಲ್ಲಿ ಜಾಗ ಇಲ್ಲ ಏನು ಫೋನಾಗ ಕೂತ್ಕೊಂಡು ಮಾತಾಡಕ್ಕ? ಇಲ್ಲೇ ಇತ್ತ ಜಾಗ, ನಾನು ಎಲ್ಲಿ ಸೊಪ್ಪು ಬಿಡಿಸ್ತಾ ಇರ್ತೀನಿ, ಅಲ್ಲೇ ಬಂದು ಕೂತ್ಕೊಂಡು ಮಾತಾಡ್ಬೇಕಾ ನೀವು? ನನಗೆ ಹೇಳ್ತೀರಾ? ಏಯ್, ನಿಂದು ಯಾಕೋ ಬರ್ತಾ ಬರ್ತಾ ಅತಿ ಆಯಿತು ಕಣೆ ನಿಂದು. ಹಾಂ, ನಾಲ್ಗೆ ಬೊರೆ ಎಳ್ದ್ಬಿಡ್ತೀನಿ. ಏಯ್, ಸ್ವಲ್ಪ ನಾಲ್ಗೆನ ಬಿಗಿ ಹಿಡ್ಕೊಂಡು ಮಾತಾಡೋದು ಕಲಿ. ನಾನು ಬರೆ ಎಳಿತಾಳಂತೆ ಬಳೆ, ಇವಳ್ದೇ ಅವಳು ತೊಳಿಯೋಕ್ಕಿಲ್ಲ, ಇನ್ನು ಬೇರೆಯವ್ರಿಗೆ ಬರೆ ಎಳೆದ್ಬಿಡ್ತಾಳೆ ಇವಳು. ಹಾಂ, ನೀನು ಬಂದಿರೋ ಕೆಲಸ ನೋಡು ಅಷ್ಟೇ, ಅದು ಬಿಟ್ಟು ಮನೆಯ ವಿಚಾರಕ್ಕೆಲ್ಲ ನೀನು ಮುಗ್ದುರ್ಸ್ಕೊಂಡು ಬಂದರೆ ಸರಿ ಇರಲ್ಲ ಇಲ್ಲಿ. ಏನೇ, ಹಾಂ, ನನಗೆ ನಾಲ್ಗೆ ಉದ್ದಿಬಿಟ್ಟು ಹೋಗೇ ಬಾರೆ ಅಂತ ಮಾತಾಡ್ತಾ ಇದೀಯಾ? ಹ್ಞೂ, ನಿಂದು ಯಾಕೋ ಅತಿ ಆಯಿತು, ಇರು ನಿನಗೆ ಮಾಡ್ತೀನಿ ನೋಡು. ನೀನು ನನಗೆ ಮರ್ಯಾದೆ ಕೊಟ್ಟು ಮಾತಾಡ್ಸಿದ್ರೆ ನಾನು ನಿನಗೆ ಅಷ್ಟೇ ಮರ್ಯಾದೆಯಿಂದ ಮಾತಾಡಿಸ್ತೀನಿ. ನೀನು ನನ್ನನ್ನು ಹೋಗೇ ಬಾರೆ ಕೇವಲವಾಗಿ ನೀನು ನನ್ನನ್ನು ನೋಡಿದ್ರೆ ನಾನು ನಿನ್ನ ಕೇವಲವಾಗಿ ನೋಡ್ತೀನಿ. ಟಿಟ್ ಫಾರ್ ಟ್ಯಾಟ್ ಅಷ್ಟೇ. ಹ್ಞೂ, ನಾನಿಲ್ಲಿ ಮಾತಾಡ್ತಾ ಇದ್ರೆ ಇವಳು ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ಅಂತ ಮಾಡ್ತಾ ಇದೀಯಾ? ನಿನ್ನನ್ನು ಹಾಲಲ್ಲೂ ಹಾಕಲ್ಲ ನೀರಲ್ಲೂ ಹಾಕಲ್ಲ, ನಿನ್ನನ್ನು ಒಂದೇ ಸರಿ ಎತ್ಕೊಂಡೋಗಿ ಬೆಂಕಿಯಲ್ಲಿ ಹಾಕ್ಬಿಡ್ತೀನಿ, ನೋಡ್ತೀನಿ ಇರು ನಿನಗೆ. ಅಮ್ಮ ಅಮ್ಮ, ಅಮ್ಮ, ಏನ್ ನಿನ್ ಕಿವಿ ಗಿವಿ ಕೇಳ್ತಾವಿಲ್ಲ? ಬಾ ಅಮ್ಮ ಇಲ್ಲಿ ಬೇಗ. ಯಾಕಮ್ಮ ರಾಣಿ, ಯಾಕೆ ಹಂಗೆ ಕೂಕ್ಯಂತ ಇದ್ದೇಳ? ಏನು ನೀವೆಲ್ಲರೂ ಒಟ್ಟಿಗೆ ಸೇರೇನು ನಾಟಕ ಮಾಡ್ತಾ ಇದ್ದೀರಾ? ನಾನು ಇಲ್ಲಿ ಇದ್ದೀನಿ ಮನೆಯಲ್ಲಿ, ಇವಳು ಹೆಂಗಾನ ಮಾಡಿ ಓಡಿಸ್ಬಿಡ್ಬೇಕಂತೇಳಿ ಅತ್ತೆ ಸೊಸೆ ಈ ಮನೇಲಿ ಎಲ್ಲರೂ ಸೇರಿ ನಾಟಕ ಮಾಡ್ತಾ ಇದ್ದೀರಿ ಅಂತ ಕಾಣಿಸುತ್ತೆ ನನಗೆ. ಅಯ್ಯ, ನಾವು ಯಾಕಮ್ಮ ನಾಟಕ ಮಾಡೋಣ? ಹಾಂ, ಅದು ಅಲ್ಲದೆ ನೀನು ನಮ್ಗೆ ಇಲ್ಲಿ ಇದ್ದಷ್ಟು ನಮ್ಗೆ ಇನ್ನೂ ಖುಷಿನೇ. ಅದು ಬಿಟ್ಟು ನಿನ್ನ ನಾಟಕ ಮಾಡಿ ಇಲ್ಲಿ ಓಡಿಸೋಂಥದ್ದು ನಮ್ಗೆ ಯಾಕಮ್ಮ? ಏನಾಯ್ತು ಹೇಳು ರಾಣಿ. ಏನೋ ಅಮ್ಮ, ನನಗೇನು ನೋಡ್ತಾ ಇದ್ರೆ ಹಂಗೆ ಅನಿಸುತ್ತೆ. ನೀನು ನೋಡಿದ್ರೆ ಇರು ಅಂತೀಯ, ಇಲ್ಲಿ ಕೆಲವ್ರಿಗೆ ನಾನಿದ್ರೆ ಹೊಟ್ಟೆ ಉರಿ. ಹಾಂ, ಹೆಂಗನ ಮಾಡಿ ಇವಳನ್ನ ಇಲ್ಲಿಂದ ಮನೆಯಿಂದ ಓಡಿಸ್ಬಿಡ್ಬೇಕು ಅಂತ ಇದ್ದಾರೆ. ನಾನು ಈ ಮನೇಲಿ ಇದ್ರೆ ಅವ್ರಿಗೆ ಸಹಿಸಕ್ಕಾಗಲ್ಲ ಅನಿಸ್ತೈತೆ. ಅಯ್ಯ, ನೀನೇನು ಯಾರ್ದೋ ಮನೆ, ನಿಮ್ಮಪ್ಪನ ಮನೆ ನೀನು ಅದಿಗೆ? ಹಾಂ, ಯಾರ್ದೋ ಮನೆಗೆ ಅದಿಗೆ ನೀನು? ನೀನು ಯಾಕೆ ಅವೆಲ್ಲ ತಿಳ್ಕಿರ್ಸಿಂತಿಗೆ? ಅವೆಲ್ಲ ಬಿಟ್ಬಿಡ್ತಂಗಿ. ಹಾಂ, ಆರಾಮಾಗಿ ಊಟ ಮಾಡಿ ನಿದ್ದೆ ಮಾಡಿ ನೀನು ಆರೋಗ್ಯ ನೀನು ನೋಡ್ಕೊಳ್ಳೋದು ಕಲಿ. ಹಾಂ, ಇಲ್ಲೇನು ಯಾರಪ್ಪನ ಮನೆಯಿಂದ ಏನು ಬಂದಿಲ್ಲ ಇಲ್ಲಿ. ಹಾಂ, ಅವಕ್ರ ಯೋಗ್ಯತೆಗಳು ಅವು ನೋಡ್ಕೊಂಡಿರ್ಬೇಕಷ್ಟೇ. ಹೆಚ್ಚು ಕಮ್ಮಿ ಮಾಡಿದರೆ ಅವಕ್ರನ್ನ ಇಲ್ಲಿ ಮನೆಯಿಂದ ಹೊರಗಾಕ್ಬಿಡ್ತೀನಿ ನಾನು. ನಾನಿರೋಷ್ಟು ದಿವಸ ನೀನು ಯಾವುದಕ್ಕೂ ಎದುರು ಬೇಡ ರಾಣಿ. ನೋಡಮ್ಮ, ನಾ ಇಲ್ಲಿ ಕೂತ್ಕೊಂಡು ಫೋನಾಗ ಮಾತಾಡ್ತಾ ಇದ್ದೀನಿ. ಬೇಕಾಗಿ ಇಲ್ಲಿ ಬಂದು ಕೂತ್ಕೊಂಡು ಸ್ವಲ್ಪ ಇಲ್ಲಿ ಬಿಡಿಸ್ತಾ ಇದ್ದಾಳೆ. ಬಂದು ಇಲ್ಲಿ ಕೂತ್ಕೊಂಡು ನಾನು ಫೋನಲ್ಲಿ ಮಾತಾಡೋದೆಲ್ಲ ಕೇಳಿಸ್ಕೊತಾ ಇದ್ದಾಳೆ. ಹಾಂ, ಇದೇನಾ ನಿನ್ನ ಸೊಸೆಗೆ ನೀನು ಹೇಳ್ಕೊಟ್ಟಿರೋ ಬುದ್ಧಿ? ಏಯ್ ಮಾನ್ಸ, ಇಲ್ಲೇ ನಿನಗೆ ಸೊಪ್ಪು ಬಿಡಿಸ್ಕೊಂಡು ಕುಂದ್ರಕ್ಕೆ ಜಾಗ ಇರೋದೆಲ್ಲಿ? ಅಲ್ಲೆಲ್ಲಿ ಇಲ್ಲೇನು ಅಡುಗೆ ಮನೆಗೆ ಕುಂತ್ಕೊಂಡು ಬಿಡ್ಸಾರೆ, ಇಲ್ಲಿ ಬಂದು ಕುಂತ್ಕೊಂಡು ಬಿಡ್ಸಕ್ ಕುಂತೀಯೇನ? ಹಾಂ, ಆ ಹುಡುಗಿ ಏನು ಫೋನಾಗ ಮಾತಾಡ್ತಾ ಎಲ್ಲ ಕೇಳ್ಸ್ಕೊಂಬೇಕು ನೀನು. ಹಾಂ, ನೋಡಿ ಅತ್ತೆ, ನಾನು ಮೊದಲು ಇಲ್ಲಿ ಬಂದು ಕೂತ್ಕೊಂಡು ಸೊಪ್ಪು ಬಿಡಿಸ್ಕೊಂಡು ಕುಂತಿದ್ದೆ. ಹಾಂ, ಅವರು ಅಲ್ಲಿಂದ ಮಾತಾಡ್ಕೊಂಡು ಬಂದು ಕುಂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ರು. ಆಯಿತಾ, ಏನೋ ಅವ್ರ ಪಾಡಿಗೆ ಅವ್ರು ಮಾತಾಡ್ತಾ ಇದ್ರು. ಅದು ಅವ್ರು ಯಾರು ಏನು ಮಾತಾಡ್ತಾರೆ, ಯಾರು ಏನು ಮಾಡ್ತಾರೆ, ಯಾರಿಗೆ ಎಲ್ಲಿ ತಂದಿಡೋಣ ಅನ್ನೋ ಬುದ್ಧಿ ನನಗೆ ನಮ್ಮ ಅಪ್ಪ ಅಮ್ಮ ನನಗೆ ಹೇಳ್ಕೊಟ್ಟಿಲ್ಲ ಅತ್ತೆ. ಹಾಂ, ನಾನು ಅವ್ರು ಏನು ಮಾತಾಡಿದ್ರು ನನ್ನ ಕಿವಿ ಮೇಲೆ ಹಾಕೊಳ್ಳೋದು ಇಲ್ಲ, ನನಗೆ ಅದರ ಅವಶ್ಯಕತೆನೂ ನನಗಿಲ್ಲ. ಅಯ್ಯ ಹೋಗ್ಲಿ ಬಿಡು ರಾಣಿ, ಅವಳೇನೋ ಕೇಳಿಸ್ಕೊಂಡಿಲ್ಲ ಅಂತ ಬಿಟ್ಟಾಕ ಕಡೆ. ನೀನು ನಾಷ್ಟ ಮಾಡ್ದಿಲ್ಲಮ್ಮ? ಹಾಂ, ಹ್ಞೂ ಆಯ್ತಮ್ಮ, ನಾಷ್ಟ ಮಾಡಿ ಇಲ್ಲಿ ಬಂದು ಕುಂತ್ಕೊಂಡೆ. ಶ್ರುತಿ ಫೋನ್ ಮಾಡಿದ್ಲು, ಅದಕ್ಕೆ ಮಾತಾಡ್ಕೊಂತ ಇಲ್ಲಿ ಕುಂತಿದ್ ನೋಡು. ಹ್ಞೂ, ಯಾಕೆ ಮಾಡಿದ್ಲು ಶ್ರುತಿ ಫೋನು? ಏನಿಲ್ಲಮ್ಮ, ಅದು ಹೋದ ತಿಂಗಳು ಅದು ನೆಕ್ಲೆಸ್ ತಗೊಂಡಿದ್ನಲ್ಲ, ಅದು 3 ತಿಂಗಳಿಂದ ಅದರದ್ದು EMI ಹೋದ ತಿಂಗಳದು ಕಟ್ಟಿಲ್ಲ, ಮತ್ತು ಈ ತಿಂಗಳದು EMI ಎಲ್ಲ ಎರಡೂ ಸೇರಿ ಕಟ್ಟಬೇಕು. ಆಮೇಲೆ ನಿನ್ನೆ ಆಕಿ ವಾಟ್ಸಪ್ ಸ್ಟೇಟಸಿಗೆ ಸೀರೆಗಳನ್ನ ಹಾಕಿದ್ದು, ಸೀರೆ ಭಾರಿ ಚಂದಿದ್ವು ಅಮ್ಮ. ಮತ್ತು ನಾನೊಂದು ಸೀರೆ ತಗೊಂಡಿನಮ್ಮ, 8600 ರೂಪಾಯಿ ಅಂತ. ಅದಕ್ಕೆ ಒಂದು ಸೀರೆ ತೆಗೆದಿಡು ಅಂತೇಳೀನಿ. ಮತ್ತು ಆಕೆ ಈ ಕಡೆ ಏನಾನ ಬಂದರೆ ತಗೊಂಬಂದು ಕೊಡು ಅಂತೇಳೀನಿ, ಇಲ್ಲಾಂದ್ರೆ ನಾನೇ ಹೋದ್ರೆ ಆ ಕಡೆ ತೊಗೊಂಬರ್ತೀನಮ್ಮ. ನನಗೆ ಆ ಸೀರೆ ಭಾಳ ಇಷ್ಟ ಆಗೈತೆ. ಅಷ್ಟೇನಾ? ಆಯ್ತು ಬಿಡು ನನ್ನ ಮಗಳೇ, ತಗ ಹಸಿರು ಸೀರೆ. ಮತ್ತು ನಿಂದು ಕೂಸ ಮಾಡ್ಬೇಕಲ್ಲ, ಮತ್ತು ನಿನ್ನ ಸೀಮಂತಕ್ಕೆ ಹಸಿರು ಸೀರೆನೇ ಆಗ್ಬೇಕು. ಮತ್ತು ಹಸಿರು ಸೀರೆ ಇದ್ರೆ ಹಸಿರು ಸೀರೆನೇ ತಗೊಂಬಿಡೋದ್ರಾಗ ರೇಷ್ಮೆ ಸೀರೆಯಾಗ. ಹ್ಞೂನಮ್ಮ, ಅದು ಹಸಿರು ಕಲರ್ ಬಂದೈತಿ, ಗ್ರೀನು ಪಿಂಕ್ ಬಾರ್ಡ್ರ್ ಬಂದೈತಮ್ಮ. ಹ್ಞೂ ಆಯ್ತು ಆಳು ರಾಣಿ, ಅದೇ ತಗೊಂಬಿಡು. ಮತ್ತು ನಿಮ್ಮ ಅಣ್ಣ ಇಲ್ಲಾಂದ್ರೆ ನಿಮ್ಮ ತಮ್ಮ ಬಂದ್ರೆ ರೊಕ್ಕ ಇಸ್ಕೊಟ್ಬಿಡ್ತೀನಿ, ಕೊಟ್ಬಿಡು ಆ ಹುಡುಗಿಗೆ. ಇಲ್ಲ ಹೇಳಮ್ಮ, ಅದು ಫೋನ್ಪೇ ಮಾಡಿಬಿಡು ಅಂತೇಳು. ರೊಕ್ಕ ಇಸ್ಕೊಂಡು ಅವನು ಶರತ್ ಬಂದುಬಿಟ್ರೆ ಫೋನ್ಪೇ ಮಾಡು ಅಂತೇಳು. ಶ್ರುತಿ ನಂಬರ್ ಕೊಟ್ಬಿಡ್ತೀನಿ, ಡಾಕಿನ ಅಕೌಂಟಿಗೆ ಹಾಕ್ಬಿಡು ಅಂತೇಳಿ ರೊಕ್ಕ. ಹ್ಞೂ ಅಷ್ಟೇ ಮಾಡಂತ ರಾಣಿ. ಅಮ್ಮ, ಮತ್ತು ಅದು 2 ತಿಂಗಳದ್ದು EMI ಕಟ್ಟಬೇಕಲ್ಲಮ್ಮ, 12,000 ರೂಪಾಯಿ ಐತೆ. ಮತ್ತು ನಿನ್ನ ಹತ್ರ ಇದ್ರೆ ಕೊಡಮ್ಮ, EMI ಕಟ್ಬಿಡ್ತೀನಿ.
ಅಲ್ಲ ರಾಣಿ, ಅಷ್ಟೊಂದು ರೊಕ್ಕ ನಂದಲ್ಲಿ ಇಲ್ಲ. ನಿಮ್ಮಪ್ಪನ ಕೇಳ್ತೀನಿ ತಡಿ. ಎಲ್ಲ ಹೋಗ್ಯಾನ ಇಲ್ಲಿ ಹೊರಗೆ, ಬಂದಮೇಲೆ ಕೇಳಿಸ್ಕೊಡ್ತೀನಿ. ಹ್ಞೂ ಹ್ಞೂ ಆಯ್ತಮ್ಮ, ಹಂಗೆ ಮಾಡು. ಇಲ್ಲಿ ಶರತ ಬರಕುಂತಂತಡಿ, ಆತನ ತಲೆ ಅದವನ. ಮತ್ತು ಅದು ಅಕೌಂಟ್ ನಂಬರ್ ಏನೋ ಫೋನ್ ಪೇ ಗಿನ್ ಪೇ ಅಂತೀಗಲ್ಲ, ಮತ್ತು ಆಕಿನ ನಂಬರ್ ಕೊಡು, ಮತ್ತು ಹಾಕ್ಬಿಡ್ತಾನೆ ರೊಕ್ಕ ಅದಕ್ಕೆ. ಹ್ಞೂ.
ಏನಮ್ಮ, ಎಲ್ಲರೂ ಇಲ್ಲಿ ಮೀಟಿಂಗ್ ಸೇರಿಬಿಟ್ಟಿರಿ, ಅತ್ತಿ ಸೊಸಿ ನಾದ್ನಿ ಎಲ್ಲರೂ? ಹ್ಞೂ.
ಆ ಯಾ ತೆಗಿ, ಯಾವ ಮೀಟಿಂಗ್ ಏನಿಲ್ಲ. ಮತ್ತು ಇಲ್ಲಿ ಈಕಿ ಮಾಂಸ ಸೊಪ್ಪೇನೋ ಸೋಸ್ಕೊಂಡು ಕುಂತಿದ್ಲಲ್ಲ, ಮತ್ತು ಅದಕ್ಕೆ ಆಕಿ ರಾಣಿ ನಾನು ಸೋಸ್ತೀನಿ ಅಂತ ಅಂದ್ಲಂತ, ಅದಕ್ಕೆ ನಾನು ಬಂದೆ. ಏ ಬ್ಯಾಡ ಬಿಡವ, ಮತ್ತು ನೀನು ಹಂಗೆ ಬಗ್ಗಿ ಗಿಗ್ಗಿ ಕುಂತು ಕುಂದ್ರಕ್ಕೆ ಹೋಗ್ಬೇಡ, ಮತ್ತು ಹೊಟ್ಟೆ ಗಿಟ್ಟಿಗೆ ಒಜ್ಜಿ ಬೀಳ್ತದ, ಬೇಡ ಅಂತಂತಂದೆ. ಅದಕ್ಕೆ ಇಲ್ಲಿ ನಿಂತ್ಕೊಂಡು ಮಾತಾಡ್ಕೊಂಡು ಕುಂತಿದ್ದೀನಿ ನೋಡಷ್ಟೇ. ಅಲ್ಲಲ್ಲ ನೋಡು, ನನ್ನ ಗಂಡ ಬಂದರೆ ಎಷ್ಟು ಸುಳ್ಳು ಹೇಳ್ತಾರೆ ಇವರು ನಮ್ಮತ್ತೆ. ಹ್ಞೂ.
ಹ್ಞೂ, ಹೌದೇನಮ್ಮ, ಆಯ್ತು ತಗೋರಿ, ಮಾತಾಡ್ಕೊಂಡು ಕುಂದ್ರಿ. ಸ್ವಲ್ಪ ನಾನು ಅಲ್ಲಿ ರೊಕ್ಕ ಬರೋವದವ, ಹೋಗಿ ರೊಕ್ಕ ತಗೊಂಡು ಬ್ಯಾಂಕಿಗೆ ಹೋಗಿ ಡೆಪಾಸಿಟ್ ಮಾಡಿ ಬರಬೇಕು. ಹ್ಞೂ, ಹೋಗಿ ಬರ್ತೀನಿ, ಬ್ಯಾಂಕಿಗೆ ಹೋಗಿ ಬರ್ತೀನಮ್ಮ. ಹ್ಞೂ ಮನ್ಸ, ನಾನು ಸ್ವಲ್ಪ ಬ್ಯಾಂಕಿಗೆ ಹೋಗಿ ಬರ್ತೀನಿ.
ಹ್ಞೂ, ಆಯಿತು ರೀ. ಶರತ, ಬಾಪ ಇಲ್ಲಿ ಒಂದು ಸ್ವಲ್ಪ. ಪಾಪ ನಿಮ್ಮ ಅಕ್ಕಗ ಮತ್ತು ಕೂಸನ ಹತ್ರಕ್ಕೆ ಬಂತಲ್ಲ, ಮತ್ತು ನಾವತ್ತು ಅವ್ರ ಮನೆಯವ್ರ ಆಕಿಗೆ ಒಂದು ಸೀರೆ ತರ್ಬೇಕಪ್ಪ. ಮತ್ತು ಅದಕ್ಕೆ ಆಕಿ ಯಾರೋ ಆಕಿನ ಫ್ರೆಂಡು ಏನೋ ಸ್ಟೇಟಸ್ ಸೀರೆ ಮಾರ್ತಾಳಂತ ವಾಟ್ಸಪ್ ಮ್ಯಾಗ ಏನ್ರಾಗ, ಮತ್ತು ಅದು ನೋಡ್ಯಾಳಂತಪ್ಪ ನಿಮ್ಮ ತಂಗಿ 8600 ರೂಪಾಯಿ ಅಂತ ಸೀರೆ, ಮತ್ತು ಆಕಿಗೆ ಇಷ್ಟ ಆಗೈತೆ ಅಂತಾಳ, ಮತ್ತು ತಗಂತಾಳಪ್ಪ, ರೊಕ್ಕ ಇದ್ರೆ ಕೊಟ್ಟು ಬಿಡಂಗೆ. ಆಕಿಗೆ ಏನೋ ಫೋನ್ ಪೇ ಮಾಡ್ಬೇಕಂತ ಅವರು ಫ್ರೆಂಡ್ ಅಕೌಂಟ್ ನಂಬರ್ಗೆ, ಮತ್ತು ಹಂಗೆ ರೊಕ್ಕ ಹಾಕಿಬಿಡಪ್ಪ ಆಕಿನ ನಂಬರ್ಗೆ.
ಅಮ್ಮ, ಅದು ಅಷ್ಟು ರೊಕ್ಕ ನನ್ನ ಹತ್ರ ಇಲ್ಲಲ್ಲಮ್ಮ. ನನಗೂ ಸ್ವಲ್ಪ ಇಲ್ಲಿ ಯಾವ ಬರೋವದವ, ಅದಕ್ಕೆ ಹೊಂಟಿದ್ದೆ. ನನ್ನ ಹತ್ರ ರೊಕ್ಕ ಇರಲಿಲ್ಲ, ಅದಕ್ಕೆ ತಗೊಂಬರಮ್ಮ ಅಂತೇಳಿ ಹೊಂಟಿದ್ನಮ್ಮ.
ಹ್ಞೂ, ನೀನು ಯಾವಾಗ ಕೇಳಿದ್ರೆ ಹಿಂಗೆ ಹೇಳ್ತೀವಿ ಬಿಡಪ್ಪ. ನೀನು ನಿಮ್ಮ ಹೆಂಡ್ತಿ ಮೇಲೆ ಇದ್ದಷ್ಟು ಪ್ರೀತಿ ಒಂದು ಅದ್ರಾಗ ಒಂದು ಎಳ್ಳು ಕಾಳಷ್ಟು ನಿನಗೆ ನಿಮ್ಮ ಅಕ್ಕನ ಮ್ಯಾಗ ಒಂದು ಸ್ವಲ್ಪನೂ ಇಲ್ಲ ನಿನಗೆ. ಪಾಪ ಆ ಹುಡುಗಿ ಬಸರಿ ಇಷ್ಟು ವರ್ಷದ ಮೇಲೆ ಇವಾಗ ಬಸರಾಗ್ಯಾಳಕಿ, ಏನು ಕೇಳಬಾರ್ದು ಒಂದು ಸೀರೆ ಕೇಳ, ರೊಕ್ಕಿಲ್ಲ ಅಂತ ಈಗ ನೋಡಪ್ಪ ನೀನು.
ಹ್ಞೂ, ಆಯ್ತು ಹೇಳಮ್ಮ. ಮತ್ತು ಅದು ನಂಬರ್ ಅಕ್ಕ, ನಂಬರ್ ಐತೆ ನನಗೆ ಮೆಸೇಜ್ ಮಾಡಿಬಿಡು, ಮತ್ತು ನಾನು ಹಾಕ್ತೀನಿ ಬಿಡು ರೊಕ್ಕ.
ಮತ್ತೆ ಏನು ತಿಳ್ಕೊಳಕ್ಕೆ ಹೋಗ್ಬೇಡಪ್ಪ ಶರತ, ಪಾಪ ನಿಮ್ಮ ಅಕ್ಕ ಕೇಳಬಾರ್ದು ಕೇಳ, ಅದಕ್ಕೆ ಮತ್ತೆ ಇಷ್ಟು ವರ್ಷದ ಮೇಲೆ ಬಸರಾಗ್ಯಾಳ, ಮತ್ತು ಬಸರಿ ಬೈಕೆ ತಿರ್ಸ್ಬೇಕಲ್ಲಪ್ಪ, ಯಾಕಾಕೀಗ ಸೀರೆ ಇಷ್ಟ ಆಗ್ಯದಂತ, ಮತ್ತೆ ತಗೊಳ್ಳಿ ಬಿಡು.
ಹ್ಞೂ, ಆಯ್ತು ಹೇಳಮ್ಮ, ನನಗೂ ಟೈಮ್ ಆಯಿತು, ಓದ್ತೀನಿ.
ಹ್ಞೂ, ಆಯ್ತು ಹೇಳಪ್ಪ. ಹ್ಞೂ, ಹುಷಾರು. ಹ್ಞೂ, ಹುಷಾರಾಗಿ ಹೋಗ್ಬಿಟ್ಟು ಬಾಪ.
ಹಾಂ ಅಕ್ಕ, ಅದು ನಂಬರ್ ಕಳಿಸ್ಬಿಡಕ್ಕ, ಫೋನ್ಪೇ ನಂಬರು. ಹ್ಞೂ, ಫೋನ್ಪೇ ಮಾಡಿಬಿಡ್ತೀನಿ ನನಗೆ.
ಹ್ಞೂ, ಆಯಿತು ಶರತ್, ಕಳಿಸ್ತೀನಿ ನೋಡು. ನಂಬರ್ ಕಳಿಸ್ತೀನಿ ನೋಡಿ, ಮೆಸೇಜ್ ಮಾಡಿಬಿಡ್ತೀನಿ, ಮಾಡಿಬಿಡು ಆಕಿಗೆ ನಂಬರ್ಗೆ ಫೋನ್ಪೇ. ಹ್ಞೂ ಸರಿ ರಾಣಿ, ಸ್ವಲ್ಪ ನಾನು ಆ ಕಡೆ ಇವರು ಪಾರಕ್ಕವ್ರ ಮನೆ ಕಡೆ ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಐತೆ. ಇವು ಮೊನ್ನೆ ಲಂಗಗಳು ಹೊಲೆಗೆ ಕೊಟ್ಟಿದ್ದೆ, ಮತ್ತು ಹೊಲ್ದಾರನ್ನ ತಗೊಂಡು ಬರ್ತೀನಿ. ಹ್ಞೂ, ನೀನು ಸ್ವಲ್ಪ ಜ್ಯೂಸ್ ಮಾಡ್ಸ್ಕೊಂಡು ಕುಡ್ದು ಹೋಗಿ ಸ್ವಲ್ಪ ಮಕ್ಕಳಂಗೆ ನಡ ಹೊಡಿತದೆ, ಎಷ್ಟೊತ್ತು ಕುಂದಿರ್ತಿದ್ದಿ ನೀನು? ಖಾಲಿ ಮನುಷ್ಯಳನ? ಹೋಗಿ ಸ್ವಲ್ಪ ತಡ್ಡಾಗ ಹೋಗು, ನಾನು ಹೋಗಿ ಬರ್ತೀನಿ. ಆಯ್ತಮ್ಮ.
ಏ ಮಾನ್ಸ, ಇದಿಷ್ಟು ಬಡ ಬಡ ಸೋಸಿ ಇಡು. ಎಟತ್ತು ಇಟ್ಟಿದ್ರಾಗೆ ಒಂದ್ರಾಗ ಕೈ ಇಟ್ಕೊಂಡು ಕುಂತು ಬಿಡ್ತಿದ್ ನೋಡಿ ನೀನು. ಪಟ ಪಟ ಸೋಸಿದ್ದಾಗಿ ಇದು ಮಾಡಿ ಅದು ಸ್ವಲ್ಪ ಅನ್ನಕ್ಕಿಟ್ಟು ಬ್ಯಾಳೆ ಒಂದು ಮಾಡಿಬಿಡು. ನಾನು ಬರ್ತೀನಿ ಅಷ್ಟೊತ್ತಿಗೆ. ಬಂದ ಮೇಲೆ ರೊಟ್ಟಿ ಮಾಡುವಂತಿ. ಮತ್ತು ಆಕೆಗೆ ಏನೋ ಇದು ಜ್ಯೂಸ್ ಕೇಳ್ತಾಳೋದು ನಿಮ್ಮ ಮಾವು ನಿನ್ನೆಲ್ಲ ಆರೆಂಜು ಆ್ಯಪಲ್ ಏನನ್ನ ತಂದಿಟ್ಟನ, ಆಕೆ ಯಾವ ಜ್ಯೂಸ್ ಕೇಳ್ತಾಳೆ ಮಾಡಿಕೊಟ್ಟು. ಹ್ಞೂ, ನಾನು ಓದ್ತೀನಿ, ಹೋಗಿ ಬರ್ತೀನಿ ಜಲ್ದಿ. ಹ್ಞೂ, ಆಯ್ತತಿ. ಏಯ್, ನಿನಗೇನು ಹೇಳಿದ್ ಕೇಳಿಸಲ್ಲ? ನಮ್ಮಮ್ಮ ಏನು ಹೇಳಿದ್ಲು ನಿನಗೆ? ನಿನಗೆ ಈ ಮನೆಯಲ್ಲಿ ನನ್ನ ಬೆಲೆ ಏನು, ನಿನ್ನ ಬೆಲೆ ಏನು ಅಂತ ಇವಾಗಲಾದ್ರೂ ಅರ್ಥ ಆಯ್ತಾ? ನೀನೇನಾದ್ರೂ ಜಾಸ್ತಿ ನನ್ನ ಹತ್ರ ಆಟ ಆಡೋಕ್ಕೆ ಬಂದರೆ ನಿನ್ನನ್ನು ಈ ಮನೆಯಿಂದನೇ ಓಡಿಸ್ಬಿಡ್ತೀನಿ. ಹಂಗೆ ನಂಗೆ ಬೇಗ ಹೋಗಿ ಒಂದು ಗ್ಲಾಸು ಆ್ಯಪಲ್ ಜ್ಯೂಸ್ ಮಾಡ್ಕೊಂಡು ಬಾ, ನನ್ನ ರೂಮಿಗೆ ತಗೊಂಡು ಬಾ. ಏಯ್ ಮುಚ್ಚೆ ಸಾಕು, ಕಂಡಿದ್ದೀನಿ. ಹಾಂ, ಜ್ಯೂಸ್ ಮಾಡ್ಕೊಂಡು ತೊಗೊಂಬರ್ಬೇಕಂತೆ ಈ ಅಮ್ಮನ ರೂಮ್ಗೆ. ಬಿಟ್ಟುಬಿಟ್ರೆ ಕೂತ್ಕೊಂಡಲ್ಲೆಲ್ಲನೂ ತೊಳಸ್ಕೊಂಡ್ಬಿಡ್ತೀಯ ನೀನು. ನಾನು ಮಾತಾಡಬಾರ್ದು, ಸುಮ್ಮನೆ ನಾವು ಮಾತಾಡಿದಷ್ಟು ನನ್ನ ಗಂಡನ ಮನಸ್ಸಿನ ಮೇಲೆ ಪರಿಣಾಮ ಬೀಳುತ್ತೆ ಅಂತ ನಾನು ಸುಮ್ಮನೆ ಎಲ್ಲ ನುಂಗ್ಕೊಂಡು ಹೋಗ್ತಾ ಇದ್ರೆ ನಿಮ್ದು ಯಾಕೋ ಅತೀ ಆಗೋಯ್ತು. ನೀನು ಕಣೆ, ಹಾಂ, ನಿನ್ನ ಗಂಡ ಇದ್ದಾಗ ಒಂಥರ ನಾಟಕ ಆಡ್ತೀಯ, ಗಂಡ ಇಲ್ದಾಗ ಒಂಥರ ನಾಟಕ ಆಡ್ತೀಯ. ನೀನು ಊಸುರು ಒಳ್ಳಿ ಥರ ನಾಟಕಗಳು ಆಡ್ಕೊಂಡು ಈ ಮನೇಲಿ ಸೇರ್ಕೊಂಡಿರೋಳು ನೀನು. ಹಾಂ, ಇದೇ ಮಾತು ನಿನ್ನ ಗಂಡ ಬಂದು ನಿಂತ್ಕೊಂಡಿದ್ನಲ್ಲ ಅವಾಗ ಹೇಳೋದು, ಇವಾಗ ಹೇಳ್ತಾ ಇದ್ದೀನಿ ನನಗೆ. ನೋಡು, ನೀವು ಅಂದ್ಕೊಂಡಂಗೆ ನನ್ನ ಗಂಡನ ಹತ್ರ ನಾನು ಒಳ್ಳೆಯವಳಾಗಿ ಇದ್ಕೊಂಡ್ಬಿಟ್ಟು ನಾಟಕಗಳೇನು ನಾನು ಮಾಡ್ತಾ ಇಲ್ಲ. ನನಗೆ ನಿಮ್ಗಳ ಬಗ್ಗೆ ನನಗೆ ಗಂಡನ ಹತ್ರ ಹೇಳೋದು ನನಗೆ ಎಷ್ಟೊತ್ತು ಇಲ್ಲ, ಹೇಳ್ತೀನಿ. ಹಾಗಾದರೆ ಅವ್ರಿಗೂ ಟೈಮ್ ಬೇಕಲ್ವಾ ನಿಮ್ಮ ಬುದ್ಧಿಗಳಿಗೆ ತಿಳ್ಕೊಬೇಕಂದ್ರೆ? ಅದು ಟೈಮ್ ಬರ್ತಾ ಬರ್ತಾ ಅವ್ರಿಗೂ ಗೊತ್ತಾಗುತ್ತೆ. ಹ್ಞೂ, ಆ ಟೈಮ್ ಬಂದೇ ಬರುತ್ತೆ, ಈ ಸದ್ಯದಲ್ಲೇ ಬರುತ್ತೆ, ಏನು ದೂರ ಇಲ್ಲ. ಹಾಂ, ನಿಮ್ಗಳಿಗೆಲ್ಲ ದುಡ್ಡು ಕೊಡೋಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ನನ್ನ ಗಂಡ ಬೇಕು. ಹಾಂ, ಅವರಿಗೆ ಏನನ್ನ ದುಡ್ಡು ಕೊಡ್ತಾ ಇದ್ದರೆ ಹೋಗಪ್ಪ ಬಾರಪ್ಪ ಕುಡಿಯಪ್ಪ ತಿನ್ನಪ್ಪ. ಅವ್ರೇನು ದುಡ್ಡು ಕೊಡಲ್ಲ ಅಂತಂದರೆ ನಿಮ್ಮ ಮೂತಿಗಳು ನೋಡೋಕ್ಕಿರೋದಿಲ್ಲ. ಏನು ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ಚಿಕ್ಕ ಮಗ ಚಿಕ್ಕ ಸೊಸೆ ಅಂತಂದರೆ ನಿಮಗೆ ಕಣ್ಣಲ್ಲಿ ಕಸ ಆಗೋಗಿದ್ದೀವಿ ನಾವು. ಮನೆ ಜವಾಬ್ದಾರಿ ಅಂತಂದರೆ ನಿನಗೆ ತಮ್ಮ ಬೇಡ, ನಿಮ್ಮ ಅಮ್ಮನಿಗೆ ಮಗ ಬೇಡ, ಚಿಕ್ಕ ಮಗ. ಇನ್ನೇನಾದರೂ ಖರ್ಚು ಎಲ್ಲಾದರೂ ದುಡ್ಡು ಕೊಡೋದು ಅದಕ್ಕೆ ರೊಕ್ಕ ಕೊಡೋದು ಬೇಕಾದ ಬಂತಂತಂದರೆ ನೀವು ನಿನಗೆ ತಮ್ಮ ಬೇಕಾಗುತ್ತೆ, ನಿಮ್ಮ ಅಮ್ಮನಿಗೆ ನಿನಗೆ ಸಣ್ಣ ಮಗ ಬೇಕಾಗ್ತೈತೆ. ಏನು ನಾವೇನು ನನ್ನ ಗಂಡ ಅಂದರೆ ನಿಮ್ಗೆಲ್ಲರಿಗೇನು ATM ಕಾರ್ಡಾ? ಏಯ್, ನೀನು ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ಅಂತ ಗೊತ್ತು. ಇವಾಗ ನಾನು ನನ್ನ ತಮ್ಮನ ಹತ್ರ ದುಡ್ಡು ಕೇಳಿದ್ನಲ್ಲ, ಅದಕ್ಕೆ ನಿನಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿರೋದು, ನನಗೆಲ್ಲ ಗೊತ್ತಾಗ್ತೈತೆ. ಹೋಗಿ ಹೇಳು, ನಿನ್ನ ಗಂಡನಿಗೆ ಯಾಕೆ ಕೊಡ್ತೀಯಾ, ಕೊಡಬೇಡ ಅಂತೇಳಿ. ನಿಂಗೆ ತಾಕತ್ತಿದ್ರೆ ಹೋಗಿ ನಿನ್ನ ಗಂಡನ ಹತ್ರ ಹೋಗಿ ಹೇಳು, ನನಗೆ ದುಡ್ಡು ಕೊಡಬೇಡ ಅಂತೇಳಿ. ನನ್ನ ಮುಂದಲ್ಲ ನಿನ್ನ ಕಿಸಿಯೋದು, ಅಲ್ಲೋಗಿ ಕಿಸಿ ಹೋಗಿ. ನೋಡು, ನನಗೆ ನಿಮ್ಗಳ ಥರ ಎಲ್ಲ ಹಿಂದೊಂದು ಮುಂದೊಂದು ಮಾತಾಡೋಕ್ಕೆ ಬರೋದಿಲ್ಲ. ಆಯಿತು, ಇವಾಗ ಹೋಗಿ ನಾನು ನನ್ನ ಗಂಡನ ಹತ್ರ ಕೊಡಬೇಡ ಅಂತೇಳಿ ಜಗಳ ಮಾಡಿ ಬಿಡಿಸೋದು ನನಗೆ ಎಷ್ಟೊತ್ತು ಇಲ್ಲ. ನಾನು ಅದನ್ನು ಮಾಡೋಕ್ಕೋಗಲ್ಲ. ಅದನ್ನು ಮಾಡೋದ್ರಿಂದ ಅವ್ರ ಮನಸ್ಸಿಗೂ ನೋವಾಗುತ್ತೆ. ಅದನ್ನು ನಾನು ಯಾವತ್ತೂ ಅಂಥ ಕೆಲಸ ನಾನು ಮಾಡೋದಿಲ್ಲ.